ಸ್ನೇಹಿತರೆ, ಇದು ನೋಡ್ರಿ ನಮ್ಮ ಹಳಿಯಾಳದ ಲಕ್ಷ್ಮೀನಾರಾಯಣ ದೇವಸ್ಥಾನ. ನೋಡ್ರಿ ಲಕ್ಷ್ಮೀನಾರಾಯಣ ದೇವಸ್ಥಾನ. ಅದ ಮೂರ್ತಿಗಳು ಯಾವ್ರಿ ಕೆಳ? ಈ ಲಕ್ಷ್ಮೀನಾರಾಯಣದ ನಾರಾಯಣದ ಮೂರ್ತಿ ಒಂದ ಐತ್ರಿ ಕೆಳಗೆ, ಅವು ಹೇಳ್ರಿ.
ಮಾರುತಿ ದೇವರು.
ಹಾಂ ರೀ.
ಆಮೇಲೆ ರಾಮ ಲಕ್ಷ್ಮಣ ಸೀತಾ ಪಟ್ಟಾಭಿಷೇಕದ ರೀ.
ಹಾಂ ರೀ.
ಅದರ ನಂತರ ಡಬ್ಬಿ ಒಳಗೆ ಸಾಲಿಗ್ರಾಮ ಅದಾವ.
ಹಾಂ ರೀ.
ಅಲ್ಲೇ ಕೆಳಗೆ ಕೃಷ್ಣಂದ್ರಿ.
ಹಾಂ ರೀ.
ಆಮೇಲೆ ನಡಕ ಉತ್ಸವ ಮೂರ್ತಿ ರೀ.
ಹಾಂ ರೀ.
ಇದು ರಾಮ ಲಕ್ಷ್ಮಣ ಸೀತಾ ಪಟ್ಟಾಭಿಷೇಕ ಇದ್ರಿ.
ಹಾಂ ರೀ. ಹಾಂ ರೀ.
ಆಮೇಲೆ ಗಣಪತಿ, ನರಸಿಂಹದೇವ್ರು ನಮ್ಮ ಕುಲದೇವ್ರು, ಈಶ್ವರಲಿಂಗ.
ಹಾಂ ರೀ. ಹಾಂ ರೀ. ಹಾಂ ರೀ.
ಆಮೇಲೆ ಅನ್ನಪೂರ್ಣ, ವಿಠೋಬ.
ಹಾಂ ರೀ.
ಎಲ್ಲ ಅದಾವ.
ವಿಠೋಬಾನು ಅದಾರ.
ಹಾಂ, ವಿಠೋಬ ದೇವ್ರ ಮೂರ್ತಿನೂ ಐತ್ರಿ ಕೆಳಗೆ.
ಹಾಂ ರೀ. ಹಾಂ ರೀ.
ಆಮೇಲೆ ದತ್ತನ ಪಾದುಕಾನ ಅದಾರ.
ಹಾಂ ರೀ. ಓ, ದತ್ತನ ಪಾದಕಿನೂ ಅದಾವ ರೀ.
ಹಾಂ.
ಹಾಂ. ಸ್ನೇಹಿತರೆ, ಈ ಕಡೆ ಬಂದ್ರಿ ಅಂದ್ರೆ ವಿಸಿಟ್ ಮಾಡಿರಿ ದೇವಸ್ಥಾನಕ್ಕೆ. ಭಾರಿ ಪುರಾತನ ದೇವಸ್ಥಾನ, ಹಳೆಯ ದೇವಸ್ಥಾನ.
ಇದು ರವಿವರ್ಮನ್ ಫೋಟೋ ರೀ ಇದು.